ಒಬ್ಬ ಹುಡುಗ ಮಾತಾಡಿದ್ರೆ ಇಡೀ ಬೆಂಚ್ನ ನಿಲ್ಲಿಸಿ ಹೊಡಿತಾರೆ. Personal counselling is very very important. ಯಾವ ಮಕ್ಕಳು, ಯಾವ ಮನುಷ್ಯರು ನಿರ್ದಿಷ್ಟವಾದ ಯಂತ್ರದ ಉತ್ಪಾದನೆಗಳು ಅಲ್ಲ. They are not machine products. ನಮ್ಮ ವರ್ತನೆಗಳ ಮೂಲಕ ಅವರಲ್ಲಿ ಸರಿಯಾದ ವರ್ತನೆಗಳನ್ನು ಉಂಟು ಮಾಡುವ ದಿಕ್ಕಿನಲ್ಲಿ ಕೆಲಸ ಮಾಡಬೇಕು. ಮಗುವು ಲೈಫ್ ಸ್ಕಿಲ್ನ ಕಲಿಯುವುದರಲ್ಲಿ ಹಿಂದುಳಿಯತ್ತೆ. ನಮಸ್ಕಾರ. ಒಂದು ತಾಯಿ ಫೋನ್ ಮಾಡಿ ಹೇಳ್ತಾ ಇದ್ರು, ನನ್ನ ಮಗ ಶಾಲೆಗೆ ಹೋಗಲಿಕ್ಕೆ ಅಳ್ತಾ ಇದ್ದಾನೆ, ನಾನು ಹೋಗೋದಿಲ್ಲ ಅಂತ ಹಠ ಮಾಡ್ತಾ ಇದ್ದಾನೆ, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಅಂತ. ಅವರ ಅಪ್ಪ ಬೈದು ಮಾಡಿ ಬಲವಂತವಾಗಿ ಕರ್ಕೊಂಡೋಗಿ ಶಾಲೆಗೆ ಬಿಡ್ತಾರೆ. ಆದರೆ ಅವನು ಅಲ್ಲಿ ಏನೋ ಹೊಟ್ಟೆ ನೋವು, ತಲೆನೋವು ಏನೋ ಹೇಳಿ ಕೆಲವು ಸಲ ಬಿದ್ದು ಹೋಗಿ ಈ ಥರ ಎಲ್ಲ ಮಾಡಿ ಬರ್ತಾ ಇದ್ದಾನೆ. ಅವ್ರಿಗೆ ಕೂಡ ಭಯ ಆಗ್ತದೆ, ಅವನು ತಲೆ ಸುತ್ತು ಬಂದು ಬಿದ್ದ ಅಂತಾದಾಗ, ಹೊಟ್ಟೆ ನೋವು ಅಂತಂದಾಗ ಯಾತಕ್ಕೆ ಬೇಕು ಅಂತಂದ್ಬಿಟ್ಟು ಅವ್ರ ಮನೆಯವ್ರಿಗೆ ಫೋನ್ ಮಾಡ್ತಾರೆ. ಅವರು ಮತ್ತೆ ಮಗುನ ಶಾಲೆಯಿಂದ ಕಳಿಸ್ಕೊಡ್ತಾ ಇದ್ದಾರೆ. ಆಮೇಲೆ ಆ ಹುಡುಗನನ್ನು ಮಾತಾಡಿಸ್ಬೇಕಾದ್ರೆ ಒಂದು ವಿಷಯ ಗೊತ್ತಾಯಿತು. ಯಾತಕ್ಕೆ ನೀನು ಸ್ಕೂಲ್ಗೆ ಹೋಗೋದಿಲ್ಲ, ನೀನು ಸ್ಕೂಲ್ಗೆ ಹೋದಾಗೆಲ್ಲ ಬರ ಈ ಥರ ತಲೆನೋವು ಬರತ್ತ? ಹೌದು ಸರ್ ಬರತ್ತೆ. ಹೊಟ್ಟೆ ನೋವು ಬರತ್ತಾ ಅಂದರೆ ಹೌದು ಸರ್ ಬರತ್ತೆ. ಯಾವತ್ತಿಂದ ಬರ್ತಾ ಇದೆ? ಯಾವುದೋ ಒಂದು ಪರ್ಟಿಕ್ಯುಲರ್ ಟೀಚರ್ ಹೊಸದಾಗಿ ಆ ಶಾಲೆಗೆ ಬಂದ ನಂತರ ಇವನಿಗೆ ತಲೆನೋವು ಮತ್ತು ಹೊಟ್ಟೆ ನೋವು ಇವೆಲ್ಲ ಬರ್ತದೆ, ತಲೆ ಸುತ್ತು ಬಂದು ಬೀಳೋದು ಇವೆಲ್ಲ ಆಗ್ತಾ ಇದೆ ಅಂತ ಗೊತ್ತಾಯ್ತು. ಏನು ಕಾರಣ? ಆ ಟೀಚರ್ ಬಂದ ನಂತರ ಇದು ಯಾಕೆ ಹಿಂಗಾಗ್ತಾ ಇದೆ ಅಂತ ನೋಡಿದ್ರೆ, ಅವರು ಹೊಸದಾಗಿ ಬಂದಿರುವ ಟೀಚರು ಇವನಿಗೆ ಕ್ಲಾಸ್ ಟೀಚರು, ಅವರು ತುಂಬ ಸ್ಟ್ರಿಕ್ಟು, ತುಂಬ ಸ್ಟ್ರಿಕ್ಟು. ಒಬ್ಬ ಹುಡುಗ ಮಾತಾಡಿದ್ರೆ ಇಡೀ ಬೆಂಚ್ನ ನಿಲ್ಲಿಸಿ ಹೊಡಿತಾರೆ. ಹೋಮ್ವರ್ಕ್ ಏನಾದ್ರು ಬರೀಲಿಲ್ಲ ಅಂತಂದ್ರೆ ಈಚೆ ಹೋಗಿ ಹೊರಗಡೆ ನಿಲ್ಲಿಸ್ತಾರೆ. ಕಡಿಮೆ ಮಾರ್ಕ್ಸ್ ಬಂತು ಅಂತಂದ್ರೆ ಎಷ್ಟು ಕಡಿಮೆ ಮಾರ್ಕ್ಸ್ ಬಂದಿದೆಯೋ ಅಷ್ಟು ಏಟ್ ಹೊಡಿತಾರೆ. ಹೀಗೆ ನಾನಾ ರೀತಿಯಲ್ಲಿ ಆ ಶಿಸ್ತಿನ ಟೀಚರಿನ ಶಿಕ್ಷೆಗೆ ಹೆದರಿ ಸಾಧ್ಯವಾದಷ್ಟು ಶಾಲೆಯಿಂದ ತಪ್ಪಿಸಿಕೊಳ್ಳೋದಕ್ಕೆ ಆತ ಈ ರೀತಿನಲ್ಲಿ ಮಾಡ್ತಾ ಹೋಗ್ತಾ ಇದ್ದಾನೆ. ಇದೊಂದು ರಕ್ಷಣಾ ತಂತ್ರ. ಮಗುವು ಆ ಟೀಚರ್ನ ಟಾರ್ಚರಿಂದ ತಪ್ಪಿಸಿಕೊಳ್ಳೋದಕ್ಕೆ ಈ ಮಗು ಮಗುವಿನ ಮನಸ್ಸು ಹುಡುತಿರುವಂತಹ ಒಂದು ರಕ್ಷಣಾ ತಂತ್ರ.
ಇದನ್ನು ನಾವು ಬಹಳ ಗಂಭೀರವಾಗಿ ಗಮನಿಸಬೇಕು. ಶಿಸ್ತಿನಲ್ಲಿ ಇಡುವುದು ಅನ್ನುವ ಒಂದು ಕಾರಣಕ್ಕೆ ಮಕ್ಕಳನ್ನು ಶಿಕ್ಷಿಸುವುದು ಮತ್ತೆ ಅವರನ್ನು ಬೇರೆಯವರ ಬೇರೆ ಮಕ್ಕಳ ಎದುರಿನಲ್ಲಿ, ಮಕ್ಕಳಲ್ಲಿ ಒಂದು ಅವರ ಪಿಯರ್ ಗ್ರೂಪ್ನಲ್ಲಿ ಅವರ ಇಮೇಜನ್ನು ಪ್ರೊಟೆಕ್ಟ್ ಮಾಡಿಕೊಳ್ಳುವಂತಹ ಅವ್ರದ್ದೊಂದು ಮನಸ್ಥಿತಿ ಇರ್ತದೆ. ಅವರ ಇಷ್ಟವಾದಂತಹ, ಅದರಲ್ಲೂ ಹದಿಹರೆಯದ ವಯಸ್ಸಿಗೆ ಬಂದಿರುವಂತಹ ಮಕ್ಕಳು ಆಗ ತಾನೇ ಅವರ ಐಡೆಂಟಿಟಿಯನ್ನು ಒಂದು ಚಿತ್ರಿಸಿಕೊಳ್ಳೋದಕ್ಕೆ ಪ್ರಾರಂಭ ಮಾಡಿರ್ತಾರೆ. ಅದು ಒಂದು ಹೆಮ್ಮೆಯದ್ದಾಗಿರ್ತದೆ. ಮತ್ತೆ ಅದನ್ನು ಸಂತೋಷವಾಗಿ ಮತ್ತು ಒಂದು ಘನತೆಯಿಂದ ಪ್ರದರ್ಶಿಸಿಕೊಳ್ಳೋದಕ್ಕೆ, ಒಂದು ಹೆಮ್ಮೆಯಿಂದ ಗರ್ವದಿಂದ ಪ್ರದರ್ಶಿಸಿಕೊಳ್ಳೋದಕ್ಕೆ ಅವರು ಹಾತೊರಿತಾ ಇರ್ತಾರೆ. ಜೊತೆಯಲ್ಲಿ ಅವರಲ್ಲಿಯೇ ಬೇರೆ ಬೇರೆ ಕಾರಣಗಳಿಂದ ಸ್ಪರ್ಧೆಗಳು ಇರ್ತವೆ, ಇಂಟರ್ನಲ್ ಆಗಿ ಕಾಂಪಿಟೇಷನ್ಸ್ಗಳು ಇರ್ತವೆ. ಶಾಲೆಯಲ್ಲಿ ಅಥವಾ ಕಾಲೇಜಿನಲ್ಲಿ ಅರೇಂಜ್ ಮಾಡುವುದಲ್ಲ, ಈ ಮಕ್ಕಳಲ್ಲಿಯೇ ಒಂದು ರೀತಿಯ ಸ್ಪರ್ಧಾತ್ಮಕವಾದಂತಹ ವಿಷಯಗಳು ಇರ್ತವೆ. ಅಂತಹ ಸಮಯದಲ್ಲಿ ಅವನ ಎದುರಿಗೆ ಅಥವಾ ಅವಳ ಎದುರಿಗೆ ನನಗೆ ಇನ್ಸಲ್ಟ್ ಆಯಿತು, ಹೀಗೆಲ್ಲ ಅವ್ರಿಗೆ ಆ ಅವಮಾನವನ್ನು ಅನುಭವಿಸ್ತಾ ಹೋಗ್ತಾ ಇರ್ತಾರೆ. ಈ ಕಾರಣದಿಂದ ಈ ಶಿಕ್ಷಕರು ಶಾಲೆಯಲ್ಲಿ ಮಕ್ಕಳನ್ನು ನಿಭಾಯಿಸುವಾಗ ಅವರು ಯಾವುದೇ ಒಂದು ತಪ್ಪನ್ನು ಮಾಡಿದ್ರೂ ಅಥವಾ ಅವರು ಇವರು ಹೇಳಿರುವಂತಹ ಇವರ ನಿರೀಕ್ಷೆಗಳನ್ನು ಫುಲ್ಫಿಲ್ ಮಾಡದೆ ಹೋದಂತಹ ಸಂದರ್ಭದಲ್ಲಿ, ಅಥವಾ ಅವರು ಶೈಕ್ಷಣಿಕವಾಗಿ ತಮ್ಮ ಪ್ರಗತಿಯನ್ನು ತೋರಿಸದೇ ಇದ್ದ ಪಕ್ಷದಲ್ಲಿ, personal counselling is very very important. ಅವರು ಪರ್ಸನಲ್ ಆಗಿ ಅವ್ರ ಹುಡುಗರನ್ನ ಮಾತಾಡಿಸಬೇಕು. ಎಲ್ಲರ ಎದುರಿಗೆ ಬೈಯುವುದು, ಎಲ್ಲರ ಎದುರಿಗೆ ಕಂಪೇರ್ ಮಾಡುವುದು, ಅವಮಾನಿಸುವುದು, ಅನುಮಾನಿಸುವುದು, ಮತ್ತೆ ಈ ನಕಾರಾತ್ಮಕವಾದಂತಹ ವಿಷಯಗಳನ್ನು ಹೇಳುವುದಕ್ಕೆ ಅವರ ಮನೆಯವರಿಗೆ ಫೋನ್ ಮಾಡುವುದು, ಹುಡುಗನ ಮನೆಗೆ ಫೋನ್ ಮಾಡುವುದು, ಇವೆಲ್ಲ ಮಾಡ್ತಾ ಹೋಯಿತು ಅಂತಂದ್ರೆ ಆ ನಿರ್ದಿಷ್ಟವಾದ ಶಿಕ್ಷಕರನ್ನ ಇವರು ವ್ಯಕ್ತಿಗತವಾಗಿ ದ್ವೇಷಿಸಲಿಕ್ಕೆ ಶುರು ಮಾಡ್ತಾರೆ. ಯಾವಾಗ ವ್ಯಕ್ತಿಗತವಾದಂತಹ ಅಸಹನೆ ಅಥವಾ ದ್ವೇಷ ಉಂಟಾಗ್ತದೆಯೋ ಆ ವ್ಯಕ್ತಿಯಿಂದ ಅಥವಾ ಆ ಶಿಕ್ಷಕರಿಂದ ಬರುವಂತಹ ವಿಷಯವನ್ನು ಕೂಡ ಇವರು ನಿರಾಕರಿಸ್ತಾ ಹೋಗ್ತಾ ಇರ್ತಾರೆ. ಇದು ಅತ್ಯಂತ ಅಪಾಯಕರವಾದಂತಹ ಮನಸ್ಥಿತಿಯನ್ನು ಉಂಟು ಮಾಡುವುದರಲ್ಲಿ ಈ ಶಿಕ್ಷಕರ ಪಾತ್ರವಾಗಿರುತ್ತದೆ. ಏನದು ಅಂತಂದ್ರೆ, ಶಿಕ್ಷಕರ ವೈಯಕ್ತಿಕ ನಡವಳಿಕೆಗಳು ಮಕ್ಕಳಲ್ಲಿ ಅವರು ಟೀಚ್ ಮಾಡುವಂತಹ ಯಾವುದೋ ಒಂದು ವಿಷಯವನ್ ವಿಷಯದ ಬಗ್ಗೆ ಅಸಹನೆಯೋ ಅಥವಾ ಅಸಡ್ಡೆಯೋ ಅಥವಾ ತಿರಸ್ಕಾರ ಭಾವವೋ ಉಂಟಾಗುವ ಹಾಗೆ ಮಾಡ್ತಾರೆ. ಇದ್ರ ಬಗ್ಗೆ ಎಚ್ಚರಿಕೆ ಇರಬೇಕು. ಇದರಿಂದ ಒಬ್ಬ ವಿಜ್ಞಾನದ ಟೀಚರು ಆ ಹುಡುಗನ ವಿಷಯದಲ್ಲಿ ಕೆಟ್ಟದಾಗಿ ನಡ್ಕೊಳ್ತಾರೆ ಅಥವಾ ಅವರ ಕೋಪವನ್ನು ತೋರಿಸ್ಕೊಳ್ತಾರೆ, ಹಾಗೆಲ್ಲ ಮನಸ್ಸಿಗೆ ಘಾಸಿ ಆಗುವಂತೆ ಮಾಡ್ತಾ ಇದ್ದಾರೆ ಅಂದರೆ, ಒಂದು ವೇಳೆ ಆ ವ್ಯಕ್ತಿ, ಆ ಹುಡುಗ ವಿಜ್ಞಾನದಲ್ಲಿ ಆಸಕ್ತಿ ಇದ್ದವನಾಗಿದ್ದರೆ ವಿಜ್ಞಾನದಲ್ಲಿ ಆಸಕ್ತಿಯನ್ನು ಕಳ್ಕೊಳ್ತಾನೆ. ಅವನೊಬ್ಬ ವಿಜ್ಞಾನಿಯಾಗಬಹುದಾಗಿರುವಂತಹ ಸಾಧ್ಯತೆಗಳು ಇದ್ರೂ ಕೂಡ ಅವನು ಅದರೊಳಗಡೆ ಪ್ರಗತಿಯನ್ನು ಹೊಂದುವಂತಹ ಯಾವ ಆಲೋಚನೆಗಳನ್ನು ಕೂಡ ಅವನು ಮಾಡೋದಿಲ್ಲ. ವಿಜ್ಞಾನ ಅಂದ ತಕ್ಷಣ ಅಲ್ಲಿ ಅವನಿಗೆ ಅಸೋಸಿಯೇಟ್ ಆಗೋದು ಆ ಪರ್ಟಿಕ್ಯುಲರ್ ಟೀಚರ್, ಆ ವಿಜ್ಞಾನದ ಟೀಚರ್ ಆಗಿರ್ತಾರೆ. ಮ್ಯಾಥ್ಸ್ ಟೀಚರು, ವಿಜ್ಞಾನದ ಟೀಚರು, ಇಂಗ್ಲೀಷ್ ಟೀಚರು, ಗಣಿತದ ಯಾರೋ ಒಬ್ರು ಆ ಟೀಚರು ಅವ್ರು ಯಾವ ಪಾಠವನ್ನು ಹೇಳ್ಕೊಡ್ತಾ ಇರ್ತಾರೋ, ಯಾವ ವಿಷಯವನ್ನ ಬೋಧಿಸ್ತಾ ಇರ್ತಾರೋ ಆ ವಿಷಯದ ಜೊತೆಗೆ ಆ ಟೀಚರ್ನ ಚಿತ್ರಣ ಆ ಮಕ್ಕಳ ಮನಸ್ಸಿನಲ್ಲಿ ಬರ್ತಾ ಇರ್ತದೆ. ಇದರಿಂದಾಗಿ ಆ ಮಕ್ಕಳು ಆ ವಿಷಯದಲ್ಲಿ ಸಾಧಿಸಬಹುದಾದಂತಹ ಸಾಧ್ಯತೆಗಳನ್ನ ಈ ಟೀಚರ್ಗಳು ನಾಶ ಮಾಡುವಂತಹ ಅಪಾಯಕರವಾದಂತಹ ವಿಷಯ ಇದಾಗಿರ್ತದೆ. ಇವರು ಏನು ಮಾಡಬಹುದು? ಯಾವುದೇ ಒಂದು ಮಗುವು ಯಾವುದೇ ರೀತಿಯಲ್ಲಿ ವರ್ತಿಸಿದರೆ ಅದಕ್ಕೆ ಕಾರಣ ಇರ್ತದೆ. ಅದಕ್ಕೆ ಅವರ ಭಾವನಾತ್ಮಕವಾದಂತಹ ಕಾರಣಗಳಿರಬಹುದು, ಮನೆಯಲ್ಲಿ ಯಾವುದಾದರೂ ಅವರಿಗೆ ಒತ್ತಡಗಳಿರಬಹುದು, ಅಥವಾ ಪಿಯರ್ ಗ್ರೂಪ್ ಪ್ರೆಷರ್ ಇರಬಹುದು, ಅಥವಾ ಅವರ ಸೈಕಾಲಜಿಕಲ್ ರೀಸನ್ಸ್ ಇರಬಹುದು, ಅಥವಾ ಕೆಲವು ಸಲ ಅವರದೇ ಆದಂತಹ ಮಾನಸಿಕ ಸಮಸ್ಯೆಗಳಿರಬಹುದು. ಅವನು ಒಂದು ಕಡೆ ಕೂತ್ಕೊಳ್ಳಲ್ಲ, ತುಂಬ ಡಿಸ್ಟರ್ಬ್ ಮಾಡ್ತಾ ಇದ್ದಾನೆ ಅಂತಂದ್ರೆ ಅವನು ಅತಿಯಾದ ಚುರುಕುಗಣ, ಚುರುಕು ಗೇಡಿತನ ಅಂತಾನೆ ಹೇಳ್ತೇವೆ, ಎ ಡಿ ಹೆಚ್ ಡಿ ಇರಬಹುದು. ಅವನು ಗಮನ ಕೊಡೋದಿಲ್ಲ, ಅವನು ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ಇದಕ್ಕೂ ಕೂಡ ಗಮನ ಆ ಕಡೆ ಬೇರೆ ಕಡೆ ಕೊಡ್ತಾ ಇದ್ದಾನೆ ಅಂದ್ರೆ ಅವನಿಗೆ ಅಟೆನ್ಷನ್ ಡಿಫಿಸಿಟ್ ಡಿಸಾರ್ಡರ್ ಇರಬಹುದು. ಅಥವಾ ಅವನು ಯಾರ ಜೊತೆಯೂ ಮಿಂಗಲ್ ಆಗೋದಿಲ್ಲ, ಅವನ ಪಾಡಿಗೆ ಅವನು ಐಸೋಲೇಟ್ ಆಗಿರ್ತಾನೆ, ಅವನ ಪಾಡಿಗೆ ಅವನು ಇರ್ತಾನೆ, ಎಲ್ಲರ ಜೊತೆಗೆ ಮಿಂಗಲ್ ಆಗುವಂತ ನಾವೆಷ್ಟು ಫೋರ್ಸ್ ಮಾಡಿದ್ರೆ ಅವನು ಬರಲ್ಲ, ಅದಕ್ಕೆ ಬೈತೀವಿ, ಅದಕ್ಕೆ ಹೊಡಿತೀವಿ. ಅದು ಅವನ ಪರ್ಸನಾಲಿಟಿ ಟ್ರೈಟ್ ಇರಬಹುದು, ಅವನ ವ್ಯಕ್ತಿತ್ವದ ಬಗೆಯೇ ಆಗಿರಬಹುದು, ಅವನು ಇಂಟ್ರಾವರ್ಟ್ ಆಗಿರಬಹುದು. ಇಂಟ್ರಾವರ್ಟ್ ಆಗಿರುವುದು ಅಪರಾಧವೇನಲ್ಲ, ತಪ್ಪೇನಲ್ಲ, ಅದು ವ್ಯಕ್ತಿತ್ವದ ಬಗೆ. ಇಂಟ್ರಾವರ್ಟ್ ಆಗಿರ್ತಾರೋ, ಎಕ್ಸ್ಟ್ರಾವರ್ಟ್ ಆಗಿರ್ತಾರೋ, ಆಂಬಿವರ್ಟ್ ಆಗಿರ್ತಾರೋ, ಎಲ್ಲರೂ ಒಂದೇ ರೀತಿಯಲ್ಲಿ ನಮ್ಮ ಸಮಾಜದಲ್ಲಿ ವರ್ತಿಸಬೇಕು ಅಂತ ಇಲ್ಲ, ಹಾಗಿಲ್ಲ. ಯಾವ ಮಕ್ಕಳು, ಯಾವ ಮನುಷ್ಯರು ನಿರ್ದಿಷ್ಟವಾದ ಯಂತ್ರದ ಉತ್ಪಾದನೆಗಳು ಅಲ್ಲ. They are not machine products. ಅವರ ಜೈವಿಕವಾಗಿ ಅವರ ಗುಣಗಳು ಅನುವಂಶೀಯವಾಗಿ ಬೇಕಾದಷ್ಟು ಬಂದಿರ್ತದೆ. ಅವರ ಮನೆಯ ಆರ್ಥಿಕ ಪರಿಸ್ಥಿತಿ, ಸಾಮಾಜಿಕ ಪರಿಸ್ಥಿತಿ, ಅವರ ಮನೆಯಲ್ಲಿ ಸಿಕ್ಕುವಂತಹ ಸಂಸ್ಕಾರ, ಅವರ ವಾತಾವರಣದಲ್ಲಿ ಇರುವಂತಹ ಎಷ್ಟೊಂದು ಪ್ರಭಾವಗಳು ಮಕ್ಕಳ ಮೇಲೆ ಆಗಿರ್ತವೆ. ಅವರು ಇಲ್ಲಿ ರಿಫ್ಲೆಕ್ಟ್ ಮಾಡ್ತಾ ಇರ್ತಾರೆ. ಟೀಚರ್ಸ್ಗಳಾದವರು ಚೈಲ್ಡ್ ಸೈಕಾಲಜಿ ಬಗ್ಗೆ ಸ್ವಲ್ಪ ಮಟ್ಟಿಗಾದರೂ ಅಲ್ಲ, ಸಂಪೂರ್ಣವಾದಂತಹ ಜಾಗೃತಿಯನ್ನು ಹೊಂದಿರಲೇಬೇಕು. ಮತ್ತೆ ಸೈಕೋ ಅನಾಲಿಸಿಸ್, ಅವರನ್ನ ಅನಾಲಿಸಿಸ್ ಮಾಡುವಷ್ಟರ ಮಟ್ಟಿಗೆ, ಅವರ ಸಮಸ್ಯೆಗಳನ್ನು ಗುರುತಿಸುವಷ್ಟರ ಮಟ್ಟಿಗೆ ಅವರಿಗೆ ಜಾಗೃತಿ ಇರಬೇಕು. ಅಂತಹ ಸಮಯದಲ್ಲಿ ಅವರು ಏನು ಮಾಡಬಹುದು ಅಂತಂದ್ರೆ, ಇದನ್ನ ಪ್ರಿನ್ಸಿಪಾಲ್ ಜೊತೆನಲ್ಲಿ ಮಾತಾಡಿ ಈ ತರಹದ ವಿಷಯಗಳು ಇರುವುದನ್ನೆಲ್ಲ ಪಟ್ಟಿ ಮಾಡಿ ಅಂಥವರಿಗೆ ವಿಶೇಷವಾದ ತರಗತಿಗಳನ್ನು ತೆಗೆದುಕೊಳ್ಳೋದು ಅಥವಾ ಮಾಸ್ ಕೌನ್ಸಿಲಿಂಗ್ ಅಥವಾ ಗ್ರೂಪ್ ಕೌನ್ಸಿಲಿಂಗ್ಗಳನ್ನು ಕೊಡುವುದು. ಗ್ರೂಪ್ ಕೌನ್ಸಿಲಿಂಗ್ ಕೂಡ ತುಂಬ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡ್ತದೆ. ಆಮೇಲೆ ಅವರ ಮನೆಯವರ ಜೊತೆಗೆ ಮಗುವಿನ ಬಗ್ಗೆ ವಿಶ್ವಾಸವನ್ನು ಹುಟ್ಟಿಸುವ, ಮಗುವಿನ ಕೆರಿಯರ್ನಲ್ಲಿ ಅಂದರೆ ಓದುವ ವಿಷಯದಲ್ಲಿ, ಕೆರಿಯರ್ ವಿಷಯದಲ್ಲಿ ಅವರು ಹೆಲ್ಪ್ ಮಾಡಲಿಕ್ಕೆ ಸಾಧ್ಯವಾಗುವಂತೆ ಅವರನ್ನು ಎನ್ಕರೇಜ್ ಮಾಡುವಂಥದ್ದು, ಇಂಥ ಕೆಲಸಗಳೆಲ್ಲ ಆಗಬೇಕೇ ಹೊರತು ಮನೆಯವ್ರನ್ನ ಕರೆದು ಮಾಡಿ ಯಾವಾಗಲೂ ಕಂಪ್ಲೇಂಟ್ ಹೇಳೋದಕ್ಕೋಸ್ಕರ ಮನೆಯವ್ರಿಗೆ ಫೋನ್ ಮಾಡೋದು, ಈ ಥರದನ್ನ ಮಾಡ್ತಾ ಹೋಯ್ತು ಅಂತಂದ್ರೆ ಟೀಚರ್ ಬಗ್ಗೆ ನಕಾರಾತ್ಮಕವಾದ ಧೋರಣೆ ಬರ್ತದೆ. Psychologically they get disturbed. ಎಷ್ಟೋ ಸಲ ಹಿಂಗೆ ಒಂದು ಕಡೆ ಆಗಿತ್ತು, ಒಂದು ಟೀಚರು ಆ ಮಗುವನ್ನ ಪದೇ ಪದೇ ಅವಮಾನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಆ ಮಗು ಆ ಮಗು ಸ್ವಲ್ಪ ಈ ದೊಡ್ಡವನಾದ್ಮೇಲೆ, ಫಿಸಿಕಲಿ ಸ್ಟ್ರಾಂಗ್ ಆದ್ಮೇಲೆ ಹೊರಗಡೆಗೆ ಬಂದಾಗ ಬೇಕಂತ ಬಸ್ನಲ್ಲಿ ಒಂದು ಜಗಳ ಕ್ರಿಯೇಟ್ ಮಾಡಿಕೊಂಡು ಮೈ ಮೇಲೆ ಬಿದ್ಕೊಂಡು ಜಗಳ ಮಾಡಿಕೊಂಡು ಗುದ್ದಿದ್ದ. ಅದು ಏನಾಗಿತ್ತು ಅಂತಂದ್ರೆ, ಅವನು ಸೇಡ್ ತೀರಿಸ್ಕೊಳ್ಳುವಂಥ ಜಿದ್ದುಗೇಡಿತನ, ಜಿದ್ದು ಬೆಳೆಸ್ಕೊಳ್ತಾ ಹೋಗ್ತಾ ಇರ್ತಾರೆ. ಅಂದ್ರೆ ಟೀಚರ್ಸ್ಗಳು ಅವ್ರಿಗೆ ಹೆದರ್ಕೊಂಡು ನಡ್ಕೊಳ್ಬೇಕು ಅಂತ ಅನ್ನೋದು ನಾನು ಹೇಳ್ತಾ ಇಲ್ಲ. ನಾನು ಹೇಳ್ತಾ ಇರೋದು ಅವರ ಸೈಕಾಲಜಿಕಲ್ ನೀಡ್ಸ್, ಅವರ ಮನಸ್ಸಿಗೆ ಅಗತ್ಯವಾಗಿರುವಂತಹ ಕೆಲಸಗಳನ್ನ, ಧೋರಣೆಯನ್ನ, ಕಾಗ್ನಿಟಿವ್ ಅಪ್ರೋಚ್ನ ಬೆಳೆಸ್ಕೊಳ್ಬೇಕು. What is cognitive approach? ನಮ್ಮ ವರ್ತನೆಗಳ ಮೂಲಕ ಅವರಲ್ಲಿ ಸರಿಯಾದ ವರ್ತನೆಗಳನ್ನು ಉಂಟು ಮಾಡುವ ದಿಕ್ಕಿನಲ್ಲಿ ಕೆಲಸ ಮಾಡಬೇಕು. ನಮ್ಮ ಆಲೋಚನೆಗಳನ್ನ ಅವರಲ್ಲಿ ಎಂತಹ ಆಲೋಚನೆಗಳನ್ನ ಮಾಡಬೇಕು ಅನ್ನುವಂತಹ ಪ್ರೇರಣೆಗಳನ್ನ ಮಾಡಬೇಕು. ನಾವು ಮಾದರಿಯಾಗಿ ನಿಲ್ಲಬೇಕು ಅಷ್ಟೇ. ನಾವೇ ಅವರಿಗೆ ಜೀವಂತವಾದ ಉದಾಹರಣೆಗಳಾಗಿರಬೇಕು. ನಾವು ಹೇಗೆ ಅವ್ರ ಜೊತೆ ನಡ್ಕೊಳ್ತೀವಿ ಅಂತ ಅನ್ನೋದ್ರ ಮೇಲೆ ಅವರು ನಮ್ಮನ್ನ ಹೇಗೆ ಸ್ವೀಕರಿಸ್ತಾರೆ ಅಂತ ಅನ್ನುವುದು ನಿರ್ಧರಿತವಾಗಿರುತ್ತೆ. ಮತ್ತೆ ಪರ್ಸನಲ್ ಬಾಂಡಿಂಗ್ ಅಂತಂದ್ರೆ ಅವರು ನಮ್ಮ ಮನೆಗೆ ಬರಬೇಕು, ನಾವು ಅವ್ರ ಮನೆಗೆ ಹೋಗಬೇಕು ಅಂತ ಅನ್ನೋದಲ್ಲ. ಅವರ ಕಷ್ಟಗಳು ಅಥವಾ ಅವರ ನೋವುಗಳು, ಮನೆಯಲ್ಲಿರುವಂತಹ ಒತ್ತಡಗಳು, ಇವುಗಳನ್ನೆಲ್ಲ ಹೇಳ್ಕೊಳ್ಳೋದಕ್ಕೆ ಸಾಧ್ಯವಾಗುವಂತಹ ಒಂದು ಕಿವಿಯಾದರೂ ಕೂಡ ಅವರಿಗೆ ನಮ್ಮ ಬಗ್ಗೆ ಕನ್ಸರ್ನ್ ಇದೆ ಅಂತ ಗೊತ್ತಾಗತ್ತೆ.
ಯಾವ ಆಮೇಲೆ ನೀವು ಗಟ್ಟಿಗೆ ಹೇಳ್ತೀರೋ ಮೆತ್ತಗೆ ಹೇಳ್ತೀರೋ, ನನ್ನ ಮೇಲೆ ಕನ್ಸರ್ನ್ ಇದೆ ಆ ಟೀಚರ್ಗೆ ಅಥವಾ ಆ ಲೆಕ್ಚರರ್ಗೆ ಅಂತ ಗೊತ್ತಾದರೆ ಅವರು ಕೇಳ್ ಕೇಳಿಸ್ಕೊಳ್ತಾರೆ, ನನ್ನನ್ನು ತಿದ್ದುತ್ತಾರೆ ಅಂತ ಅನ್ನೋದು ಗೊತ್ತಾಗುತ್ತೆ. ನಮ್ಮ ಅಪ್ರೋಚೇ, ತುಂಬ ಜನ ಟೀಚರ್ಸ್ ಹೇಳೋದನ್ನ ಕೇಳಿದ್ದೀನಿ, ಅವನು ನೂರು ಸಲ ಹೇಳಿದ್ರು ಅವನಿಗೆ ಅರ್ಥನೇ ಆಗಲ್ಲ ಸರ್, ಅವನಿಗೆ ಎಷ್ಟು ಹೇಳಿದ್ರು ಅವನ ಹಂಗೇನೆ ಅಂತ ಎಲ್ಲರ ಎದುರುಗಡೆ ಹೇಳ್ತಾ ಇರ್ತಾರೆ, ಪೇರೆಂಟ್ಸ್ಗೆ ಹೇಳ್ತಾ ಇರ್ತಾರೆ. ಪೇರೆಂಟ್ಸ್ ಏನು ಮಾಡ್ತಾರೆ, ಟೀಚರ್ಸ್ ಮಾತನ್ನ ಎತ್ಕೊಂಡು ಬಂದ್ಬಿಟ್ಟು ಮನೆಯಲ್ಲಿ ಒನ್ಸ್ ಅಗೇನ್ ಪ್ರೆಷರ್ ಕ್ರಿಯೇಟ್ ಮಾಡ್ತಾರೆ. ಈ ಪ್ರೆಷರ್ ಕ್ರಿಯೇಟ್ ಮಾಡಿದಾಗ ಅವ್ರಿಗೆ ಮನೆಯಲ್ಲೂ ನೆಮ್ಮದಿ ಕಳ್ಕೊಳ್ತಾರೆ, ಸ್ಕೂಲ್ನಲ್ಲೂ ನೆಮ್ಮದಿ ಕಳ್ಕೊಳ್ತಾರೆ. ಅವ್ರು ಅವ್ರದ್ದು ಒಂದು ಏನೋ ಒಂದು ಸ್ಕಿಲ್, ಒಂದು ಟ್ಯಾಲೆಂಟ್ ಏನಿರ್ತದೋ ಅದನ್ನ ಅವರು ಕಂಡುಕೊಳ್ಳುವುದರಲ್ಲಿ ವಿಫಲರಾಗ್ತಾರೆ. ಯಾಕೆ ಅಂತಂದ್ರೆ ಇವರು ಹೇಳುವುದನ್ನ ಮಾತ್ರ ಅನುಸರಿಸಬೇಕಾಗಿರುವಂತಹ ಅನಿವಾರ್ಯತೆಯ ವಾತಾವರಣವನ್ನು ಸೃಷ್ಟಿ ಮಾಡಿದ್ದಾರೆ. ಮಗುವು ಲೈಫ್ ಸ್ಕಿಲ್ನ ಕಲಿಯುವುದರಲ್ಲಿ ಹಿಂದುಳಿಯತ್ತೆ. ಮಗುವು ತನ್ನಲ್ಲಿರುವ ಪ್ರತಿಭೆಗಳನ್ನ ಹೊರಗಡೆಗೆ ತರಲಿಕ್ಕೆ ಸಾಧ್ಯವಾಗದೆ ಹೋಗುತ್ತೆ. ಮಗುವು ತನ್ನಲ್ಲಿರುವ ಇತಿಮಿತಿಗಳನ್ನು ತಿಳಿದುಕೊಂಡು ಅದನ್ನ ದಾಟಬೇಕು ಅಂತ ಅನ್ನುವಂತಹ ಮನಸ್ಥಿತಿಯನ್ನ ಕಳ್ಕೊಳ್ತಾ ಹೋಗ್ತದೆ. ತನ್ನಲ್ಲಿ ಇತಿಮಿತಿ ಇದೆ, ಎಸ್, ಅದನ್ನ ದಾಟಬೇಕು ಅಂತಂದ್ರೆ ಆ ಮಗುವಿಗೆ ಅವರು ನಾನು ನಿನಗೆ ನೆರವಾಗುತ್ತಿದ್ದೇನೆ ಅನ್ನುವಂತಹ ಸೂಚನೆಗಳನ್ನು ಕೊಡಬೇಕು. ನಮ್ಮ ವರ್ತನೆಗಳ ಲಕ್ಷಣಗಳು, ಗುಣಲಕ್ಷಣಗಳು, ನಾನು ನಿನಗೆ ಸಹಾಯ ಮಾಡಲಿಕ್ಕಿದ್ದೇನೆ, ನಾನು ನಿನ್ನ ಶಾರ್ಟ್ ಕಮಿಂಗ್ಸ್ ಅಥವಾ ಲಿಮಿಟೇಷನ್ಸ್ನ ಮೀರಲಿಕ್ಕೆ ನಾನು ನಿನಗೆ ನೆರವಾಗ್ತೇನೆ, ನಾನು ನಿನ್ನಲ್ಲಿರುವ ಸಾಮರ್ಥ್ಯವನ್ನು ಹೆಚ್ಚಿಸಲಿಕ್ಕೆ ನಾನು ನಿನಗೆ ನೆರವಾಗ್ತೇನೆ. This is the approach. ನೂರು ಸಲ ಒಂದೇ ರೀತಿಯಲ್ಲಿ ಹೇಳ್ಕೊಡ್ಬೇಕಾಗಿರುವ ಅಗತ್ಯ ಇಲ್ಲ. ಆ ಟೀಚರು ನಿಜವಾಗಿ ಚೈಲ್ಡ್ ಸೈಕಾಲಜಿ ಗೊತ್ತಿದ್ದೇ ಆಗಿದ್ರೆ ಮತ್ತು ಎಜುಕೇಷನಲ್ ಫಿಲಾಸಫಿ ಅನ್ನೋದು ಗೊತ್ತಿದ್ದೇ ಆಗಿದ್ರೆ ಮೂರು ಸಲ ಹೇಳಬೇಕಾದ್ರೇ ಅರ್ಥವಾಗಿರತ್ತೆ, ಈ ಮಗುವಿಗೆ ನಾನು ಹೇಳ್ತಾ ಇರೋದು ಅರ್ಥವಾಗ್ತಿಲ್ಲ ಅಂತ. Then she or he has to approach in other way. ನಮ್ಮ ಅಪ್ರೋಚ್ನ ಬದಲಾಯಿಸ್ಕೊಳ್ಬೇಕಾಗ್ತದೆ. ಅನ್ಲೆಸ್ ಅಂಡ್ ಅಂಟಿಲ್ ಅವರು ಅಪ್ರೋಚ್ನ ಬದಲಾಯಿಸ್ಕೊಳ್ಳದೆ ಹೋದ ಪಕ್ಷದಲ್ಲಿ ಅವರು ಪಾಡಿದ್ದೇ ಪಾಡು ಕಿಸಬಾಯಿ ದಾಸ ಅಂತ ಅಂದ್ಬಿಟ್ಟು ಅದನ್ನು ಹೇಳ್ತಾ ಇರ್ತಾರೆ. ಆಮೇಲೆ ಇವನೊಬ್ಬ ಕೋಣ ಗೋರ್ಕಲ್ ಮೇಲೆ ಮಳೆ ಸುರಿದಂತೆ ಈ ರೀತಿನಲ್ಲಿ ಅವ್ರನ್ನ ಒಂದು ಫ್ರೇಮ್ ಮಾಡ್ತಾರೆ. ಅದನ್ನು ರಿಪೀಟೆಡ್ ಆಗಿ ಕೇಳಿಸ್ಕೊಳ್ಳುವಂತಹ ಈ ಮಗುವಿನ ಮನಸ್ಸು ಅದಕ್ಕೆ ಕನ್ವಿನ್ಸ್ ಆಗ್ತದೆ. ಮತ್ತು ಅದರ ಸಬ್ಕಾನ್ಷಿಯಸ್ ಮೈಂಡ್ ಅದು ಬಹಳ ಬಹಳ ಫರ್ಟೈಲ್ ಆಗಿರೋಂಥದ್ದು. ಅದಕ್ಕೆ ಜಡ್ಜ್ಮೆಂಟಲ್ ಕೆಪಾಸಿಟಿ ಇರೋದಿಲ್ಲ, ವಿಶ್ಲೇಷಣೆ ವಿವೇಚನೆ ಏನೂ ಇರೋದಿಲ್ಲ. ಹೇಗೆ ಹಾಕ್ತಾರೋ ಹಾಗೇ ಸ್ವೀಕರಿಸುವಂತಹ ಮತ್ತು ಅದನ್ನು ಬೆಳೆಸುವಂತಹ, ಅದನ್ನು ರಿಫ್ಲೆಕ್ಟ್ ಮಾಡುವಂತಹ ನೇಚರ್ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ದು.
Please listen to me very carefully. Subconscious mind is not judgmental. It doesn't have any kind of logical thinking. It simply accepts, but it directs. ಹಾಗಾಗಿ ಈ ಟೀಚರ್ಸ್ಗಳು ಅವರನ್ನು ಮಕ್ಕಳನ್ನು ಅಪ್ರೋಚ್ ಮಾಡುವ ವಿಷಯದಲ್ಲಿ ತಮ್ಮ ಮಾತು, ವರ್ತನೆ ಇದರಲ್ಲಿ ಸುಧಾರಣೆಯನ್ನು ಕಂಡುಕೊಂಡ್ರೆ ಇಲ್ಲಿ ಒಂದು ಉತ್ತಮವಾದಂತಹ ಬೆಳವಣಿಗೆಯನ್ನು ಕಾಣಬಹುದು.